ನಮಸ್ಕಾರ ಬಂಧುಗಳೇ, ಕರ್ನಾಟಕದ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳಿಗೆ, ಸೇನಾನಿಗಳಿಗೂ ಹಾಗೂ ಕರ್ನಾಟಕದ ಜನತೆಗೆ ಇಂದಿನ ಕೆ ಆರ್ ಎಸ್ ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತ. ನಾನು Arunakumara H M, K R S ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತಿನ ಇವತ್ತಿನ ಪತ್ರಿಕಾಗೋಷ್ಠಿಯ ವಿಚಾರ ಏನಂದ್ರೆ, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಯಲವಳ್ಳಿ ಗ್ರಾಮದಲ್ಲಿ ಯಲವಳ್ಳಿಯಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶಾಲೆಯ ಮಕ್ಕಳನ್ನ ಮಲಗುಂಡಿಗೆ ಅಥವಾ ಶೌಚಗುಂಡಿಗೆ ಇಳಿಸಿದ ವಿಚಾರವಾಗಿ ಪತ್ರಿಕಾಗೋಷ್ಠಿ. ಬಂಧುಗಳೇ, ನೀವೆಲ್ಲ ಒಂದಷ್ಟು ವಿಚಾರಗಳನ್ನು ಗಮನಿಸಿರ್ತೀರಾ. ಕಳೆದ ಭಾನುವಾರ ನಾನು ಹೇಳಿದಂತೆ ಮಾಲೂರಿನ ತಾಲೂಕಿನ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಈ ಒಂದು ಅಮಾನವೀಯ ಅಮಾನುಷ ಕೃತ್ಯ ಜರುಗಿ ಹೋಗಿದೆ. ಇದೇ ಸಂದರ್ಭದಲ್ಲಿ ಈ ವಿಚಾರಗಳು ನೀವೆಲ್ಲ ಒಂದಷ್ಟು ಗಮನಿಸಿರ್ತೀರ. ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮ ಮೂಲಕ ಬಂದಿರುವಂಥ ವರದಿಗಳನ್ನು ಗಮನಿಸಿರ್ತೀರ. ಹಾಗೆ ಏನಕ್ಕೆ ಈ ಒಂದು ಹೇಯ ಕೃತ್ಯಗಳು ನಡೆದಿದೆ ಅನ್ನೋದನ್ನು ನಾವು ತಿಳಿದುಕೊಂಡ್ರೆ ತಿಳಿದುಕೊಂಡ್ರೆ ತಿಳಿದುಕೊಳ್ಬೇಕು ಅಂದರೆ, ಮೂಲದಲ್ಲಿ ಈ ಒಂದು ಘಟನಾವಳಿಗಳನ್ನು, ಈ ಒಂದು ಘಟನೆ ಆಗದಂಗೆ ತಡೆಯುವಂಥ ಎಲ್ಲ ಸಾಧ್ಯತೆಗಳಿತ್ತು. ಆದ್ರೂ ಕೂಡ ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವ ಪ್ರಾಂಶುಪಾಲರಿರ್ಬೋದು, ಅಲ್ಲಿ ಕಾರ್ಯನಿರ್ವಹಿಸುವ ನಿರ್ವಹಿಸುವ ವಾರ್ಡನ್ಗಳಿರ್ಬೋದು, ಅಥವಾ ಸಹ ಶಿಕ್ಷಕರ ಬೇಜವಾಬ್ದಾರಿ ಅಂತ ಹೇಳ್ಬೋದು. ಸೊ ಇವರು ಒಂದು ವಸತಿ ಶಾಲೆ ನಡೆಸುವಂಥ ಸಂದರ್ಭದಲ್ಲಿ ತುಂಬ ಅತ್ಯಂತ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗಿರುತ್ತೆ. ಆದರೆ ಇವರು ಯಾವ ಕಾರಣಕ್ಕಾಗಿ ಈ ಥರ ಮಾಡಿದಾರೋ ಗೊತ್ತಿಲ್ಲ. ಆದರೆ ನಾವು ಅಂದ್ಕೊಳ್ತಾ ಇದ್ದೀವಿ ಇದು ಅತ್ಯಂತ ಸರಳ ರೀತಿಯಲ್ಲಿ ಈ ಕೆಲಸವನ್ನು ಮಾಡಿ ಮುಗಿಸ್ಬೋದಾಗಿರುತ್ತೆ. ಈ ಬಹುತೇಕ ವಸತಿ ಶಾಲೆಗಳು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಅಧೀನಕ್ಕೆ ಬರುತ್ತೆ. ಸೊ ಇವರು ಮಾಡಬೇಕಾಗಿದ್ದು ಇಷ್ಟೇ, ಆ ಪ್ರಾಂಶುಪಾಲರು ಇಲ್ಲಿರುವಂಥ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ವಿಚಾರವನ್ನು ಮುಟ್ಟಿಸುವುದರ ಮೂಲಕ ಅವರ ಅನುಮೋದನೆಯನ್ನು ಪಡೆದುಕೊಂಡು ಅವರು ವಸತಿ ಶಾಲೆ ಇರುವಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಿ ಡಿ ಅವರಿಗೆ ಈ ಒಂದು ಮಾಹಿತಿಯನ್ನು ಕೊಡಿಸುವುದರ ಮೂಲಕ ಅವಶ್ಯವಿರುವ ಸೌಲಭ್ಯಗಳ ಮೂಲಕ ಈ ಒಂದು ಕಾರ್ಯವನ್ನು ಮಾಡ್ಬೋದಾಯಿತು. ಆದರೆ ಇವರು ಯಾವ ಕಾರಣಕ್ಕಾಗಿ ಮಕ್ಕಳನ್ನು ಇಳಿಸುವಂಥ ಅನಿಷ್ಟ ಪದ್ಧತಿಗೆ ಹೋದರು ಅನ್ನೋದು ಗೊತ್ತಾಗಿಲ್ಲ. ಇದೇ ಸಂದರ್ಭದಲ್ಲಿ ನಾವು ಏನನ್ನ ಹೇಳಕ್ ಬಯಸ್ತೀವಿ ಅಂದರೆ, ಸರ್ಕಾರ ಸರ್ಕಾರದ ಅಧೀನ ಸರ್ಕಾರದ ಈ ಒಂದು ಇಲಾಖೆಗಳಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳು, ಅಲ್ಲಿರುವಂಥ ಬೋಧಕೇತರ ವರ್ಗ, ಪ್ರಾಂಶುಪಾಲರು ಕೂಡ ಯಾವುದೋ ಒಂದು ಹಂತದಲ್ಲಿ ಭ್ರಷ್ಟಾಚಾರಕ್ಕೆ ಈಡಾಗಿರುವುದೇ ಕಾರಣ ಅಂತ ಹೇಳ್ಬೋದು. ಈ ಒಂದು ಕೆಲಸಗಳಿಗೆ ನಿಗದಿಪಡಿಸಿರುವ ಹಣವನ್ನು ಲಪಟಾಯಿಸಲು ಸೊ ಇವರು ಸಂಚು ಮಾಡಿ ಮೋಸ್ಟ್ಲಿ ಹಣವನ್ನು ಉಳಿಸೋಕ್ಕೋಸ್ಕರ ಇವರು ಮಕ್ಕಳನ್ನು ಇಳಿಸಿರ್ಬೋದು. ಹಾಗಾಗಿ ಸರ್ಕಾರದಲ್ಲಿ, ಸಮಾಜದಲ್ಲಿ ಈ ಭ್ರಷ್ಟಾಚಾರ ಅನ್ನುವಂಥದ್ದು ಹಾಸುಹೊಕ್ಕಾಗಿದೆ. ಮತ್ತೆ ಮುಂದುವರೆದು ಕರ್ನಾಟಕದ ಬಹುತೇಕ ವಸತಿ ಶಾಲೆಗಳಾದ ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ, ಏಕಲವ್ಯ, ಮಹಾತ್ಮ ಗಾಂಧಿ ಹಾಗೂ ಇನ್ನಿತರ ವಸತಿ ಶಾಲೆಗಳಲ್ಲಿ ಇದೇ ಒಂದು ಪರಿಸ್ಥಿತಿ ಇರಬಹುದು. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಆ ಒಂದು ಪ್ರಕರಣಗಳು ಹೊರಗಡೆ ಬರ್ತಾ ಇಲ್ಲ. ಹಾಗೆ ಎಲ್ಲ ವಸತಿ ಶಾಲೆಗಳಲ್ಲಿಯೂ ಹಾಗೂ ಸರ್ಕಾರಿ ವಸತಿ ನಿಲಯಗಳು ಕೂಡ ಈ ಒಂದು ಮೂಲಭೂತ ಸೌಕರ್ಯ ಕೊರತೆ ಎದ್ದು ಕಾಣ್ತಾ ಇದೆ. ಅಲ್ಲಿ ವಸತಿ ಶಾಲೆಯಲ್ಲಿ ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಅಥವಾ ಸ್ನಾನ ಮಾಡಲು ಬಿಸಿ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಸರಿಯಾದ ರೀತಿಯಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಆಹಾರ ಸಿಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಇದಕ್ಕೆಲ್ಲ ಯಾರು ಕಾರಣ? ಕಳಪೆ ಮಟ್ಟದ ಪರಿಕರಗಳನ್ನು ಒದಗಿಸ್ತಾ ಇರುವಂಥವ್ರು ಮತ್ತು ಅವರ ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತಾ ಇರುವಂಥದ್ದೇ ಕಾರಣ. ಅವರನ್ನು ಕೂಡ ಮೋಸ್ಟ್ಲಿ ಈ ಒಂದು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿರುವಂಥ ಸಮಸ್ಯೆಗಳು ಹಲವಾರು ಸಮಸ್ಯೆಗಳು ಇದೆ ಇದ್ದಾವೆ. ನಾನೇ ಮತ್ತೆ ಹೇಳ್ದಂಗೆ ಈಗ ಮೈಸೂರಲ್ಲೂ ಕೂಡ ನಮ್ಮ ಕೆ ಆರ್ ಎಸ್ ಪಕ್ಷದ ಮೈಸೂರು ತಂಡದವರು ಕೂಡ ಅಲ್ಲಿ ಒಂದು ಬಿ ಸಿ ಎಂ ಹಾಸ್ಟೆಲ್ಗೆ ಹೋದಂಥ ಸಂದರ್ಭದಲ್ಲೂ ಕೂಡ ಅಲ್ಲೂ ಕೂಡ ಒಂದು ಕನಿಷ್ಠ ಮಟ್ಟದ ಕಳಪೆ ಗುಣಮಟ್ಟದ ಈರುಳ್ಳಿಯನ್ನು ಮತ್ತು ತರಕಾರಿಗಳನ್ನು ಬಳಸಿರುವಂಥದ್ದನ್ನು ನಾವು ಕೂಡ ಬಹಿರಂಗಪಡಿಸಿ ಇಷ್ಟು ಇಲ್ಲಿ ಇಷ್ಟು ಈ ಥರದ ಒಂದು ಅವ್ಯವಸ್ಥೆಗಳು ಬಹುತೇಕ ವಸತಿ ಶಾಲೆಗಳಲ್ಲಿ ಇದೆ. ಸೊ ಇದನ್ನ ತಡೆಯುವಂಥವರು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕಾಲ ಕಾಲಕ್ಕೆ ಪರಿಶೀಲನೆಯನ್ನು ಮಾಡಿ ಅಲ್ಲಿ ಇರಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಖಾತ್ರಿಪಡಿಸ್ಕೊಳ್ಬೇಕಾಯಿತು. ಸೊ ಈ ಥರ ಖಾತ್ರಿಪಡಿಸ್ಕೊಳ್ಳದೇ ಇರೋದ್ರಿಂದನೇ ಈ ಒಂದು ಸಮಸ್ಯೆಗಳು ಬಂದಿದೆ. ಮತ್ತು ಇದೇ ಸಂದರ್ಭದಲ್ಲಿ ಪೋಷಕರು ಕೂಡ ತಮ್ಮ ಮಕ್ಕಳನ್ನು ಈ ಥರದ ವಸತಿ ಶಾಲೆಗಳಿಗೆ ಸೇರಿಸಿರುವಂಥ ಪೋಷಕರು ಕೂಡ ಕಾಲ ಕಾಲಕ್ಕೆ ಆ ಪ್ರಾಂಶುಪಾಲರು ಕರೆಯುವಂಥ ಸಭೆಗಳಿಗೆ ಪಾಲ್ಗೊಂಡು ತಮ್ಮ ಮಕ್ಕಳು ಆ ಶಾಲೆಯಲ್ಲಿ ಓದಲು ಇರಬೇಕಾದಂಥ ವ್ಯವಸ್ಥೆ ಇದೆಯಾ, ಎಲ್ಲ ಅನುಕೂಲಕರವಾದ ವಾತಾವರಣ ಇದೆಯಾ ಅನ್ನೋದನ್ನು ಖಾತ್ರಿಪಡಿಸ್ಕೊಳ್ಬೇಕು. ಮತ್ತೆ ಮುಂದುವರೆದು ಈ ಒಂದು ಘಟನೆಯ ಬಗ್ಗೆ ಸಾಕಷ್ಟು ಜನಪರ ಸಂಘಟನೆಗಳು, ಸರ್ಕಾರದ ಪರವಾಗಿ ಸಾಕಷ್ಟು ಸಚಿವರುಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಎಚ್ ಸಿ ಮಹದೇವಪ್ಪ ಅವರು ಕೂಡ ಈ ವಿಚಾರವಾಗಿ ಮಾತಾಡಿದ್ದಾರೆ. ಹಾಗೆ ಸರ್ಕಾರದ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಕೂಡ ಈ ಒಂದು ಘಟನೆ ಘಟಿಸಿದ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಇರಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು, ಅಲ್ಲಾಗಿರುವಂಥ ಅತ್ಯಾಚಾರಗಳ ಬಗ್ಗೆ ಮಾತಾಡಿರುವಂಥದ್ದು ಶ್ಲಾಘನೀಯ. ಹಾಗೆ ಸರ್ಕಾರನೂ ಕೂಡ ಈ ಒಂದು ಅನಿಷ್ಟ ಪದ್ಧತಿಯನ್ನು ತೊಡಗಿಸಲಿಕ್ಕೆ ಮತ್ತು ಆಗಿರುವಂಥ ಕೃತ್ಯವನ್ನು ಕೃತ್ಯ ಮಾಡಿದವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನು ಮಾಡೋದಕ್ಕೆ ಈ ಒಂದು ಗಂಭೀರತೆಯನ್ನು ಅರ್ಥಕೊಂಡು ಈ ಒಂದು ಕೃತ್ಯದಲ್ಲಿ ಪಾಲುದಾರರಾಗಿರುವಂಥ ಅಲ್ಲಿನ ಪ್ರಾಂಶುಪಾಲರು ಹಾಗೂ ವಾರ್ಡರನ್ನವನ್ನು ಅಮಾನತು ಮಾಡಿಸಿರುವಂಥದ್ದು ಶ್ಲಾಘನೀಯ. ಹಾಗೆ ಇನ್ನು ಉಳಿದ ಸಿಬ್ಬಂದಿಗಳು ಕೂಡ ಅವರೂ ಕೂಡ ತಕ್ಕ ಶಾಸ್ತಿ ಆಗಬೇಕು ಅನ್ನೋದನ್ನು ಕೆ ಆರ್ ಎಸ್ ಪಕ್ಷ ಹೇಳ್ಕೊಳ್ತಾ ಇದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಅವರಿಗೆ ನೀವು ಅಮಾನತನ್ನು ಮಾಡಿ ಅವರನ್ನು ಸಸ್ಪೆಂಡ್ ಮಾಡಿಸಿರುವ ಮಾಡೋದಕ್ಕೆ ನೀವು ಸರ್ಕಾರ ಮುಂದಾಗಿರೋದು ಶ್ಲಾಘನೀಯ. ಮತ್ತು ಇದೇ ಸಂದರ್ಭದಲ್ಲಿ ನೀವು ಮಾಡಬೇಕಾಗಿರೋದು ಏನು ಅಂದರೆ, ವಸತಿಯೇತರ ಸರ್ಕಾರಿ ಶಾಲೆಗಳನ್ನು ಒಂದು ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು, ಅಲ್ಲಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನು ಕೊಡುವುದರ ಮೂಲಕ ಬಹುತೇಕ ಜನಸಾಮಾನ್ಯರು ಈ ಒಂದು ವಸತಿ ಶಾಲೆಗಳ ಕಡೆಗೆ ಮುಖ ಮಾಡೋದನ್ನು ನಿಲ್ಲಿಸ್ಬೋದು. ಹೇಗಪ್ಪ ಅಂದರೆ, ಸ್ಥಳೀಯವಾಗಿರ್ತಾರೋ ಇರುವಂಥ ಸರ್ಕಾರಿ ಶಾಲೆಗಳಿಗೆ ನೀವು ಅತ್ಯುತ್ತಮವಾದ ಸೌಲಭ್ಯಗಳನ್ನು ಕೊಡೋದರ ಮೂಲಕ, ಶಾಲೆಗಳನ್ನು ಅಭಿವೃದ್ಧಿಪಡಿಸುವುದರ ಮೂಲಕ ತಮ್ಮ ಮಕ್ಕಳನ್ನು ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಸೇರಿಸುವಂಥ ವಾತಾವರಣ ಸೃಷ್ಟಿಯಾಗಬೇಕು. ಆ ಮೂಲಕ ಮಕ್ಕಳು ಕೂಡ ತಮ್ಮ ತಮ್ಮ ಮನೆಗಳಲ್ಲಿ ಸಂಬಂಧಿಕರ ಜೊತೆ ಇದ್ದುಕೊಂಡೇ ಉತ್ತಮವಾದ ಶಿಕ್ಷಣವನ್ನು ಕಲಿಯುವಂಥ ಕೆಲಸ ಆಗುತ್ತೆ. ತನ್ಮೂಲಕ ಈ ಒಂದು ಶಿಕ್ಷಣ ಅನ್ನುವಂಥದ್ದು ಮೂಲಭೂತ ಹಕ್ಕುಗಳಲ್ಲಿ ಒಂದು. ಇದನ್ನು ಶಿಕ್ಷಣವನ್ನು ಸರ್ವರಿಗೂ ಖಾತ್ರಿಪಡಿಸಿಕೊಳ್ಳುವಂಥದ್ದು ಸರ್ಕಾರದ ಸರ್ಕಾರದ ಆದ್ಯವ್ಯ ಕರ್ತವ್ಯ ಆದ್ಯ ಕರ್ತವ್ಯ ಆಗಿರಬೇಕು. ಹಾಗಾಗಿ ದಯಮಾಡಿ ಶಿಕ್ಷಣವನ್ನು ಉಚಿತವಾಗಿ ಉತ್ತಮ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಇವಾಗಿನ ಸರ್ಕಾರ ಮುಂದಾಗಬೇಕು. ಮತ್ತು ಈ ಥರ ಒಂದು ಬದಲಾವಣೆ ಆದರೆ ಸ್ಥಳೀಯವಾಗಿ ಇರುವಂಥ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಮತ್ತು ಉತ್ತಮವಾದ ಶಿಕ್ಷಣವನ್ನು ಕೊಟ್ಟಿದ್ದೇ ಆದರೆ ಈ ಒಂದು ವಸತಿ ನಿಲಯಗಳಲ್ಲಿ ಉಳು ಉಳಿದುಕೊಂಡಂಥ ಸಂದರ್ಭದಲ್ಲಿ ಆಗಬಹುದಾದಂಥ ಒಂದು ಘಟನೆಗಳನ್ನು ತಪ್ಪಿಸಬಹುದಾಗಿದೆ. ಹಾಗಾಗಿ ಅವಶ್ಯಕತೆ ಇರುವಂಥವರಿಗೆ ವಸತಿ ಶಾಲೆಗಳಲ್ಲಿ ಉತ್ತಮ ಮಟ್ಟದ ಶಿಕ್ಷಣವನ್ನು ಮತ್ತು ಸೌಕರ್ಯಗಳನ್ನು ಕೊಡಿ. ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳನ್ನು ಉಳಿಸುವುದಕ್ಕೆ ನೀವೊಂದು ಕಠಿಣವಾದ ಒಂದು ಉತ್ತಮವಾದ ವಾತಾವರಣ ನಿರ್ಮಿಸಲಿಕ್ಕೆ ನೀವೆಲ್ಲ ಮುಂದಾಗಬೇಕು. ಅಂದರೆ ನೀವೆಲ್ಲ ಗೊತ್ತಿದೆ, ಸರ್ಕಾರಿ ಶಾಲೆಗಳನ್ನು ಅವನತಿ ಕಡೆ ಹೋಗಿದೆ. ಅದಕ್ಕೆ ಬೇಕಾಗಿರುವಂಥ ರೂಪುರೇಷೆಗಳನ್ನು ಮತ್ತು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಒಂದು ಉತ್ತಮವಾದ ಒಂದು ನಿಯಮಗಳನ್ನು ಮಾಡಿಕೊಂಡು ಸರ್ಕಾರದಲ್ಲಿ, ಸರ್ಕಾರದ ಅಧೀನದಲ್ಲಿ ಮತ್ತು ಸರ್ಕಾರದ ಸರ್ಕಾರಿ ಶಾಲೆಗಳು ಅಭಿವೃದ್ಧಿಪಡಿಸುವತ್ತ ಆಗಬೇಕು. ಮತ್ತು ಕೆ ಆರ್ ಎಸ್ ಪಕ್ಷ ಮುಂದಿನ ದಿನಗಳಲ್ಲಿ ನಾವಾಗಲೇ ಕಳೆದ ನವೆಂಬರ್ ತಿಂಗಳಲ್ಲೂ ಕೂಡ ಸರ್ಕಾರಿ ಶಾಲೆಗಳ ವಾಸ್ತವ ಪರಿಸ್ಥಿತಿಯನ್ನು ಹೇಳ್ಕೊಂಡು ಬಂದಿದ್ದೀವಿ. ಸಾಕಷ್ಟು ಬಹುತೇಕ ಸಂದರ್ಭಗಳಲ್ಲಿ ಬಹುತೇಕ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಮತ್ತು ಶೌಚಾಲಯದ ವ್ಯವಸ್ಥೆ ಇಲ್ಲ, ವಾಚನಾಲಯದ ವ್ಯವಸ್ಥೆಗಳಿಲ್ಲ, ಮತ್ತು ಸಿಬ್ಬಂದಿಗಳ ಬೋಧಕ ಬೋಧಕ ಸಿಬ್ಬಂದಿಗಳ ಕೊರತೆ ಇದೆ. ಹೀಗಾಗಿ ಇವೆಲ್ಲ ಅಂತೂ ಒಂದು ಸಮಸ್ಯೆಗಳನ್ನು ನಿಭಾಯಿಸಬೇಕು. ಆ ಮೂಲಕ ಒಂದು ಉತ್ತಮ ಶಿಕ್ಷಣವನ್ನು ಕೊಡೋದಕ್ಕೆ ಸರ್ಕಾರ ಮುಂದಾಗಬೇಕು. ಮತ್ತು ಒಟ್ಟಾರೆಯಾಗಿ ಈ ನಡೆದಿರುವಂಥ ಘಟನೆಗಳು, ಅನಿಷ್ಟ ಪದ್ಧತಿಗಳು ತೊಲಗಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಈ ಅನಿಷ್ಟ ಪದ್ಧತಿಗಳು, ಈ ಥರ ಘಟನೆಗಳು ಮರುಕಳಿಸದಿರಲಿ ಎಂಬುದೇ ಕೆ ಆರ್ ಎಸ್ ಪಕ್ಷದ ಆಗ್ರಹ ಅಂತ ಹೇಳಿಕೊಂಡು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.